Hello friends, welcome back. ಪಾಪು ಊಟ ಮಾಡ್ತಾ ಇದ್ದಾನೆ. ಅವ್ನಿಗೆ ಊಟ ಮಾಡಿಸಿ ಮುಗಿಸೋಷ್ಟ್ರಲ್ಲಿ ನನಗೆ 10, 10:45, 10:30ನೇ ಆಗೋಗುತ್ತೆ. ಅವರು ನೈಟ್ ಶಿಫ್ಟ್ ಇತ್ತು, ಡ್ಯೂಟಿಗೆ ಹೋಗಿದ್ದಾರೆ. ನೋಡಿ ನೋಡಿ, ಒಂದು ನಿಮಿಷ ಕೂಡ ಸುಮ್ಮನಿರಲ್ಲ ಅವನು. ಅವನಿಗೆ ಊಟ ಮಾಡಿಸಿ ಒಂದು ಸ್ವಲ್ಪ ಪಾತ್ರೆ ಇದೆ ಎಲ್ಲ ತೊಳೆದಾಕ್ಬಿಟ್ಟು ಮಲ್ಕೊಳ್ಳೋದು. ಸಕ್ಕತ್ತಂಗೆ ಆಗ್ಬಿಟ್ಟಿದೆ ಇವತ್ತಂತೂ ನನಗೆ. ನಾಳೆ ಅತ್ತೆ ಊರಿಗೆ ಹೋಗಬೇಕು. ನೋಡಿ ನೋಡಿ ನೋಡಿ, ಅವ್ರ ಅಜ್ಜಿ ತಾತನ ಊರಿಗೆ ಹೋಗ್ಬೇಕು. ಅವನಂತ ಎಕ್ಸೈಟೆಡ್ ಆಗ್ಬಿಟ್ಟು ಅವನೇ ಜಾಸ್ತಿ. ಅವನನ್ನು ಕಂಟ್ರೋಲ್ ಮಾಡೋದೇ ನನಗಿರೋದು ಒಂದು ದೊಡ್ಡ ಕೆಲಸ. ಚಿನ್ನಿ ಹಾಳಾಗತ್ತೆ. ಸೊ ಏನಿಲ್ಲ, ಇವಾಗ ಊಟ ಮಾಡಿ, ನಂದು ಊಟ ಆಯಿತು. ಉಪ್ಸಾರು ಮತ್ತು ಅನ್ನ ಮಾಡಿ, ಅನ್ನ ಬೆಳಗ್ಗೆನೇ ಉಪ್ಸಾರು ಮಾಡಿ ಮುದ್ದೆ ಮಾಡಿಬಿಟ್ಟಿದ್ದೆ. ಮಧ್ಯಾಹ್ನನೂ ಅದೇ ತಿಂದಿದ್ದಾರೆ. ನಾನು ಬಾಕ್ಸ್ಗೂ ಕೂಡ ಅನ್ನ ಉಪ್ಸಾರೆ ತೊಗೊಂಡೋಗಿದ್ದೆ. ನೈಟ್ಗೂ ಕೂಡ ಅದೇ ಉಪ್ಸಾರಿಗೆ ಅನ್ನ ಮಾಡಿದೆ. ಈ ಥರ ಬೆಳಗ್ಗೆನೇ ಈ ಥರ ಅನ್ನ ಮುದ್ದೆ ಉಪ್ಸಾರು ಮಾಡಿಬಿಟ್ರೆ ಕೆಲಸ ಕಡಿಮೆ ಇರುತ್ತೆ. ಮತ್ತು ಬೇರೆ ವರ್ಕ್ಗಳೇನಾದರೂ ಇದ್ದರೆ ಪೆಂಡಿಂಗ್ ವರ್ಕ್ಗಳು ಮಾಡ್ಕೊಬೋದು. ನಂದು ಸ್ಕೂಲ್ ವರ್ಕ್ಗಳಿದ್ದೇ ಇರುತ್ತೆ ಆಲ್ಮೋಸ್ಟ್, ಯಾವಾಗಲೂ ಬರೆಯೋದು ಇದ್ದೇ ಇರುತ್ತೆ. ಸ್ವಲ್ಪ ಪ್ರಿಪೇರ್ ಆಗೋದೆಲ್ಲ. ನಾಳೆ ರಜೆ ಇರೋದ್ರಿಂದ ಏನು ಜಾಸ್ತಿ ಏನು ವರ್ಕ್ ಇಲ್ಲ ನನಗೆ. ಗುಡ್ ನೈಟ್ ಸ್ನೇಹಿತರೆ. Hello friends, good morning. Saturday morning ಇದು. ಟೈಮ್ ಬಂದು 6:15 ಆಗಿದೆ. ಪಾಪು ಮಲಗಿದ್ದಾನೆ, ಹಸ್ಬೆಂಡ್ ಇನ್ನೂ ಬಂದಿಲ್ಲ, ಡ್ಯೂಟಿ ಅವ್ರು ಮುಗಿಸ್ಕೊಂಡು ಬರ್ತಾರೆ. ಅಷ್ಟೊತ್ತಿಗೆ ನಾನು ಸ್ನಾನ ಮಾಡ್ಕೊಂಬಿಡ್ತೀನಿ. ಊರು ಬಸ್ಸು ಡೈರೆಕ್ಟ್ ಬಸ್ ಬರುತ್ತೆ. ಸೊ ಡೈರೆಕ್ಟ್ ಬಸ್ಸಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. 8:15 ಅಥವಾ 8:30ಗೆ ಸಿಗುತ್ತದು, ಅದಕ್ಕೆ ಹೋಗಬೇಕು. ಸ್ಕೂಲಿಗೆ ಹೋಗ್ಬೇಕಾದ್ರೆ ನಾನು 6:30 7 ಗಂಟೆಗೆ ಎದ್ದೇಳ್ತಾ ಇದ್ದೆ. ಒಂಥರ ಲೇಸಿನೆಸ್, ಎದ್ದೊಳಕ್ಕೆ ಇಷ್ಟ ಆಗಲ್ಲ, ಯಾರು ಎದ್ದೊಳ್ತಾರಪ್ಪ ಅನ್ಸುತ್ತೆ. ಈ ಊರಿಗೆ ಹೋಗ್ಬೇಕಾದ್ರೆ ನಾನು 6:15ಗೆ ಎದ್ದಿದ್ದೀನಿ ನಾನು ಇವತ್ತು. ನನಗೇನು ಬೇಜಾರಾಯಿತು, ರಜಾ ಕೊಟ್ಟು ಏನು ಪ್ರಯೋಜನ ಬಂತು, ಇವತ್ತು ಕೂಡ 6:15ಗೆ ಎದ್ದೊಳ್ದಿದ್ದೀನಲ್ಲ ಅಂತ. ನಾಳೆ ಕೂಡ ಎದ್ದೊಳ್ಬೇಕು 6 ಓ ಕ್ಲಾಕಿಗೆ. ಅತ್ತೆ ಮನೆ ಅಲ್ವಾ, ಜಾಸ್ತಿ ಅಂದರೆ ಬೆಳಗ್ಗೆ ಸ್ವಲ್ಪ ಟೀ ಬಿಸಿನೀರೆಲ್ಲ ಕಾಯಿಸ್ಕೊಡ್ತಾ ಇರ್ತಾರೆ, ಅಲ್ಲೂ ಸ್ವಲ್ಪ ಬೇಗ ಎದ್ದೇಳೋದು. ಒಂಥರ ದಿನಾ ನಾವು ಬ್ಯುಸಿ ಇರೋದ್ರಿಂದ ಒಂದೇ ಒಂದಿನ ರಜೆ ಸಿಕ್ಕರೆ ಸಾಕು, ಲೇಟಾಗಿ ಎದ್ದೇಳೋಣ. ಅಟ್ಲೀಸ್ಟ್ ಒಂದು 7, 7:30ಗೆ ಎದ್ದರೆ ಸಾಕು. ಲೇಟ್ ಅಂತ ತುಂಬ ಲೇಟಲ್ಲ, 7, 7:30ಗೆ ಎದ್ದರೆ ಏನೋ ಒಂಥರ ಖುಷಿ ನಮಗೆ. It's okay. 6:15ಗೆ ಎದ್ದಿದ್ದೀನಿ. ಇವಾಗ ಸ್ವಲ್ಪ ಸ್ನಾನ ಮಾಡಿಕೊಂಡು ಎಣ್ಣೆ ಇದೆಲ್ಲ ಪ್ಯಾಕ್ ಮಾಡ್ಕೊತೀವಿ, ತೋರಿಸ್ತೀನಿ ನಿಮ್ಗೂ ಕೂಡ. ಪಾತ್ರೆಗಳಿತ್ತು ನೈಟು, ಪಾತ್ರೆಗಳು ತೊಳೆದೇ ಇರಲಿಲ್ಲ. ಯಾಕಂದರೆ ನೆಕ್ಸ್ಟ್ ಡೇ ರಜೆ ಇದೆ, ಲೀವ್ ಇದೆ ಅಂತ ಹೇಳಿದ್ರೆ ಒಂದು ಲೀನಿಯನ್ಸ್ ಬಂದ್ಬಿಡುತ್ತೆ. ಅದೇ ಥರ ಮಲ್ಕೊಂಬಿಟ್ಟಿದೆ. ಇವಾಗ ನೈಟ್ ತೊಳೆದಿಟ್ಟಿದ್ದು, ಮಧ್ಯಾಹ್ನ ತೊಳೆದಿಟ್ಟಿದ್ದು ಆ ಪಾತ್ರೆಗಳೆಲ್ಲ ಇತ್ತು, ಅದನ್ನೆಲ್ಲ ಜೋಡಿಸ್ಬಿಟ್ಟು ಇವಾಗ ವಾಶ್ ಮಾಡ್ತಾಯಿದ್ದೀನಿ. ಹಸ್ಬೆಂಡು ಕೂಡ ಅಷ್ಟೊತ್ತಿಗೆ ಬಂದರು. ಮನೇಲಿ ನಾನು ಹೇಗಿರುತ್ತೋ ಅದನ್ನೇ ತೋರಿಸ್ತಾ ಇದ್ದೀನಿ, ಯಾವುದೇ ಥರ ಚೇಂಜಸ್ಸು ಕೂಡ ನಾನು ಮಾಡ್ತಾಯಿಲ್ಲ.
ಹತ್ಕೊಂಡ್ಬಿಟ್ರಂಗೋ. ಈಗ ನೋಡಿ, ಈಗ ವಾಶ್ ಮಾಡ್ತಾಯಿದ್ದೀನಿ, ಅಲ್ಲೆಲ್ಲ ಹಾಗಾಗೆ ಇದೆ. ಸೊ ಅದು ಹೇಗಿರುತ್ತೆ ಹಾಗೆ ತೋರಿಸ್ತೀನಿ ಸ್ನೇಹಿತರೆ. ಈಗ ತೋರಿಸಿದ್ರಷ್ಟೇ ನನಗೆ ಪ್ರತಿದಿನ ಅಟ್ಲೀಸ್ಟ್ 2 ಡೇಸ್ ಒನ್ಸ್ ವ್ಲಾಗ್ ಹಾಕೋದಕ್ಕೆ ಸಾಧ್ಯ ಆಗೋದು. ನಮ್ಮ ಮಾವ ಆಲ್ರೆಡಿ ಫೋನ್ ಮಾಡಕ್ಕೆ ಕೇಳ್ತಾಯಿದ್ರು, ಎಲ್ಲಿದ್ದರು ಏನು ಎತ್ತ ಅಂತ ಹೇಳಿಬಿಟ್ಟು. ರೆಡಿ ಆಗಿದ್ದೀನಿ ನಾನು.
ಅದೇ ಊರಿಗೆ ಬಂದು ಆಮೇಲೆ ಹೋಗ್ಬೇಕು ಕಟ್ ಮಾಡಿಸ್ಕೋಬೇಕೆ. ಬಸ್ಸಲ್ಲಿ ಬಂದರೆ ಮಾಗಡಿಯಲ್ಲಿ ಟೈಮ್ ಸಿಕ್ಕರು ಕಟ್ ಮಾಡಿಸ್ತೀನಿ.
ಸೊ ರೆಡಿ ಆದ್ವಿ. ಟೈಮ್ ಬಂದು 8 ಗಂಟೆಗೆ 5 ನಿಮಿಷ ಇದೆ.
ಇಲ್ಲ ಅಂದರೆ ಊರಿಗೆ ಬಂದು ಊರಿಂದ ಹೋಗ್ತೀನಿ.
8:15 ಅಥವಾ 8:30ಗೆ ಬಸ್ ಬರುತ್ತೆ, ಅಲ್ಲಿಗೆ ಹೋಗ್ಬಿಡ್ಬೇಕಷ್ಟು ಬೇಗ.
ಇವರು ಕರಿಯ ಕರಿಯದ ಕರ್ದಿ.
ಕ್ಲೈಮೇಟ್ ನೋಡಿ ಹೇಗಿದೆ.
ಇದು
ನೋಡಿ ಇದ್ದಾರೆ ನೋಡಿ ಅಲ್ಲಿ. ಹಾಯ್.
ಮನೆಗೆ ಬೇಡ ಬೇಡವಾ?
ಅವನು ಊರಿಗೆ ಹೋಗ್ತೀವಿ ಸ್ವಲ್ಪ ಬೇಗನೆ ಎದ್ಬಿಡ್ತಾನೆ, ಎದ್ದಿದ್ದಾನೆ. ನಾವು ಹೊರಡಬೇಕು,
ಭಾನುವಾರ ಬೆಳಗ್ಗೆನೆ ಹೊರಡ್ತೀವಿ ಕಣಪ್ಪ, 1 ಗಂಟೆ ಹಂಗೆ. ಇಲ್ಲಿ ಬಟ್ಟೆ ಹಾಕೊಳ್ಳೋದು ಇದೆಲ್ಲ ಕೆಲಸಗಳಿರ್ತವೆ, ಸೋಮವಾರ ರೆಡಿ ಮಾಡ್ಕೋಬೇಕಲ್ಲ. ಅದಕ್ಕೆ ಒಂದು 11 ಗಂಟೆ ಬಸ್ ಹೊರಟ್ಬಿಡ್ತೀವಿ ಸೋಮವಾರ ನಾಳೆ.
ಹೊರಡೋಣ ಬನ್ನಿ, ಟೈಮ್ ಆಗುತ್ತೆ. ಆಟೋ ಬುಕ್ ಮಾಡಿದ್ವಿ, ಯಾಕಂದರೆ ಮನೆಯಿಂದ ಸ್ಟ್ಯಾಂಡಿಗೆ ಹೋಗ್ಬೇಕಂದ್ರೆ ನಡ್ಕೊಂಡು ಹೋಗ್ಬೇಕಲ್ಲ, ಆಟೋದಲ್ಲಿ ಹೋಗೋಣ ಅಂತ ಆಟೋ ಬುಕ್ ಮಾಡಿದ್ವಿ. ಆಟೋ ಬಂತು. ಅಲ್ಲೋಗಿ ಬಸ್ ಸ್ಟ್ಯಾಂಡ್ಗೆ ಇಳಿದ್ವಿ. ಜಸ್ಟ್ ಒಂದು 5-10 ಮಿನಿಟ್ಸ್ ಅಷ್ಟೇ. ಅಷ್ಟೊತ್ತಿಗೆ ಡೈರೆಕ್ಟ್ ಬಸ್ಸೇ ಬಂತು. ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಆಲ್ರೆಡಿ ಹೋಗಿ ಮಾಗಡಿಲಿ ಇಳ್ಕೊಂಡು ಇಳಿದ್ಬಿಟ್ಟು ಮಾಗಡಿನಲ್ಲಿ ಒಂದು ಅರ್ಧ ಮುಕ್ಕಾಲು ಗಂಟೆ ನಿಲ್ಸುತ್ತೆ ಬಸ್. ಅವರು ಕೂಡ ಏನೋ ಬ್ರೇಕ್ಫಾಸ್ಟ್ ಮಾಡಬೇಕೇನೋ ಡ್ರೈವರ್ಗಳು, ಸೊ ಹಂಗಾಗಿ ಅವರು ಇಳೀತಾರೆ. ಆವಾಗ ಹೋಗಿ ಹಸ್ಬೆಂಡು ಚಿಕನ್ ಎಲ್ಲ ಕಟ್ ಮಾಡಿಸ್ಕೊಂಡು ಬಂದು ಕಡಲೆಪುರಿಯಲ್ಲಿ ತೊಗೊಂಬಂದಿದ್ರು. ನನಗಂತೂ ಅಲ್ಲಿ 10 ಗಂಟೆ ಆಗೋಗಿತ್ತ, ಹೊಟ್ಟೆ ಬೇರೆ ಸಖತ್ ಹಸಿದಾಯಿತು. ಕಡಲೆಪುರಿ ತಂದು ಕೊಟ್ಟರು. ಎಷ್ಟಾಗತ್ತೆ ಅಷ್ಟು ತಿಂದು ಹೊಟ್ಟೆ ತುಂಬಿಸ್ಕೊತಾ ಇದ್ದೆ ನಾನಂತನೂ. ಹೇಳ್ದೆ ಅವರಿಗೆ, ಬಿಸಿ ಬಿಸಿ ಪಲಾವ್ ತಂದ್ಕೊಡಿ, ಖಾರ ಖಾರವಾಗಿರಬೇಕು, ಮನೇಲಂತೂ ಖಾರ ಹಾಕಿ ಮಾಡಲ್ಲ ಅಂತ. ಅವ್ರಿಗೆ ಪಾಪ ಹುಡ್ಕುದ್ರಂತೆ, ಸಿಕ್ಕಿಲ್ಲ ಅಲ್ಲಿ. ಅಲ್ಲೇ 10 ಗಂಟೆ ಆಗಿತ್ತಲ್ವ, ಸಿಕ್ಕಿಲ್ಲ. ಈಗ ಅತ್ತೆ ಊರು ಇನ್ನೇನು ಹತ್ರ ಬಂತು. ಔಟ್ಸೈಡೆಲ್ಲ ಹೇಗಿದೆ ಅಂತ ನೀವೇ ನೋಡ್ತಾ ಇದ್ದೀರಲ್ಲ. ಈಗ ಮಳೆಗಾಲ ಆಗಿರೋದ್ರಿಂದ ಎಲ್ಲಿ ನೋಡಿದ್ರು ಕೂಡ ಹಸ್ರು ಹಸ್ರಾಗೇ ಇರುತ್ತೆ, ನೋಡೋಕ್ಕೆ ಒಂದು ಖುಷಿ. ಊರಿಗೆ ಹೋದು ಇವರು ಸರಿಯಾಗಿ ಫೋನ್ ಮಾಡಿ ಹೇಳಿಲ್ಲ ಅತ್ತೆ ಅವ್ರಿಗೆ, ನಾಷ್ಟ ಮಾಡ್ಕೊಂಬರ್ತಾ ಇಲ್ಲ, ನಾಷ್ಟ ಮಾಡಿರುವಂತೆ. ಇವ್ರೇನು ಹೇಳಿದ್ದಾರೆ ಅಂದರೆ, ನಾಷ್ಟ ತೊಗೊಂಬರಲ್ಲ ಅಂತ ಅಂದಿದ್ದಾರೆ. ಅವರು ಹೋಟ್ಲಲ್ಲಿ ಅವ್ರು ತಿಂದಿದ್ದಾರೆ, ನಮಗೆ ಕೇಳ್ತಾ ಇದ್ದಾರೆ ಅನ್ನೋ ಅಂದ್ಬಿಟ್ಟು, ಇಲ್ಲ ಬೇಡ ಅನ್ನಕ್ಕಿಟ್ಟಿದ್ದಾರೆ ಅಂತ, ಅನ್ನಕ್ಕಿಟ್ಟವಳು ನಿಮ್ಮ ಅವ್ವ ಅಂತ ಹೇಳವ್ರೆ. ಇವರು ಓ ನಮಗೆ ಅನ್ನಕ್ಕಿಟ್ಟಿರ್ಬೋದು ಅಂತ ಇವರು ಸುಮ್ಮನೆ ಆಗ್ಬಿಟ್ಟವ್ರೆ. ನಾಷ್ಟ ಮಾಡಿರಿ ಅಂತಲೂ ಹೇಳಿಲ್ಲ, ಅವ್ರು ಮಾಡ್ಬೇಕಂತನೂ ಕೇಳಿಲ್ಲ. ಆಮೇಲೆ 11 ಗಂಟೆಗೆ ಮನೆಗೆ ಹೋದರೆ ಪಾಪ ಅವರು ಅವಾಗ ನಾಷ್ಟ ತಿಂದು ಏನೋ ನೈಟ್ ಸಾಂಬಾರಿಗೆ ಸ್ವಲ್ಪ ಅನ್ನ ಮಾಡ್ಕೊಂಡಿದ್ರು. ಆಮೇಲೆ ತಿರ್ಗಾ ಅನ್ನ ಮಾಡಿ ಗುಂಡುಗೆ ಒಂದೆರಡು ಇಡ್ಲಿ ತಂದಿದ್ರು, ಅದ್ರ ಸ್ವಲ್ಪ ಚಟ್ನಿ ಸಾಂಬಾರೆಲ್ಲ ಇತ್ತು. ಹೊಟ್ಟೆ ಹಸಿದಕ್ಕೂ ಅದಕ್ಕೂ ಯಾವುದೋ ಒಂದು ಹಾಕೊಂಡು ತಿಂದರೆ ಸಾಕಲ್ಲಪ್ಪ ಅನ್ನಂಗಾಯ್ತು. ಬಿಸಿ ಬಿಸಿ ಅನ್ನ ರೆಡಿ ಆಯ್ತು. ಅಷ್ಟೊತ್ತಿಗೆ ಅನ್ನ ಚಟ್ನಿ ಮತ್ತು ಸಾಂಬಾರು ಹಾಕೊಂಡು ನಾಷ್ಟ ಮಾಡ್ತಾಯಿದ್ವಿ. ನಾಷ್ಟನೋ ಲಂಚೋ ಗೊತ್ತಾಗ್ತಾಯಿಲ್ಲ, ನಾನು ಮುಗಿಸ್ತು. ಆಗಿದೆ. ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಇನ್ನು ಮಧ್ಯಾಹ್ನ ಲಂಚಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ. ಈಗ ಕರೆಂಟ್ ಹೋಗ್ಬಿಟ್ಟಿದೆ ಇವತ್ತು, ಕರೆಂಟೇ ಬಂದಿಲ್ಲ ಇನ್ನೂ ಕೂಡ. ಕೊಟ್ಟರೆ ಸಾಕಪ್ಪ ಅವರು ಅನ್ನೋಂಗೆ ಆಗ್ತಾಯಿದೆ. ಬಿರಿಯಾನಿ ಮತ್ತು ಚಿಕನ್ ಕಬಾಬ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಒಬ್ಬರನ್ನ ಹೊಸದಾಗಿ ಮದುವೆ ಆಗಿದ್ದರು, ನಮ್ಮ ಅಣ್ಣ ಆಗಬೇಕು, ಅವ್ರನ್ನೂ ಕೂಡ ಇನ್ವೈಟ್ ಮಾಡಿದ್ದೀವಿ. ನೈಟಿಗೆ ಊಟಕ್ಕೆ ಬರ್ತಾರೆ ಅಂತ ಹೇಳಿದ್ದಾರೆ. ಬಿರಿಯಾನಿ ಮಾಡಿಬಿಟ್ಟು ಫ್ರೈ ಮಾಡಿ ಕಬಾಬ್ ಮಾಡೋಣ ಅಂದ್ಕೊಂಡೆ. ಅದು ಒನ್ ಟೈಮ್ಗಾದರೆ ಓಕೆ ನಡೆಯುತ್ತೆ, ಬಟ್ ಎರಡು ಟೈಮ್ಗೆ ಅಂದರೆ 2 kg ಏನೇ ಇದೆ, ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಫ್ರೈ ಬೇಡ, ಜಸ್ಟ್ ಕಬಾಬ್ ಮಾಡಿ ಬಿರಿಯಾನಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಆ್ಯಂಡ್ ಇವಾಗ ಆಟ ಸಾಮಾನು ಇಟ್ಕೊಂಡು ಆಟ ಆಡ್ತಾಯಿದ್ದ. ಅಯ್ಯೋ, ನೈಟು ಮಲಗಿದ್ದು 1:30 1:45 ಆಗಿತ್ತು. ಸುಮ್ಮನೆ ಏನೋ ಮೊಬೈಲ್ ಹಂಗೆ ಸ್ಕ್ರೋಲ್ ಮಾಡ್ತಾಯಿದ್ದೆ. ನನ್ನ ಹಸ್ಬೆಂಡ್ ಬೆಡ್ ಡ್ಯೂಟಿಗೆ ಹೋಗಿದ್ರ, ಸುಮ್ಮನೆ ಹಾಗೆ ಮೊಬೈಲ್ ಸ್ಕ್ರೋಲ್ ಮಾಡ್ಕೊಂಡು ಹೆಂಗೂ ಇವತ್ತು ರಜೆ ಇದೆ ಅಂದರೆ ಒಂದು ಏನೋ ಒಂದು ಬಂದ್ಬಿಡತ್ತೆ ಮೈಂಡಲ್ಲಿ, ಅಯ್ಯೋ ನಿಧಾನಕ್ಕೆ ಮಾಡೋಣ ಬಿಡು, ನಿಧಾನಕ್ಕೆ ಮಲ್ಕೊಳ್ಳೋಣ ಬಿಡು ಅಂತ. ಹಾಗೇನೆ 1:30 ಆಯಿತು. 1:30 ಆದಮೇಲೆ ಮಲಗಿದೆ. ಬೆಳಗ್ಗೆ 6 ಗಂಟೆಗೆ 6:15ಗೆ ಎದ್ದಿದ್ದೆ, ನಿಮಗೆ ಗೊತ್ತಲ್ಲ. ಸೊ ಇವಾಗ ಹೆಂಗೆ ಆಗ್ತಾಯಿದೆ ನನಗೆ, ಏನು ಕೆಲಸ ಮಾಡೋ ಮೂಡು ಇಲ್ಲ, ನಿದ್ದೆ ಹಿಂಗೆ ಎಳಿತೈತೆ. ಬಿಟ್ಬಿಟ್ರಂತೂ ಹೋಗ್ಬಿಟ್ಟು ಒಂದು 2 ಅವರ್ ಮಲ್ಕೊಬಿಡ್ತೀನಿ. ಬಟ್ ಕೆಲಸಗಳು, ನಾನು ಬೆಂಗಳೂರಿದೆ ಹಂಗೆ ಮಾಡ್ತಿದ್ದೆ, ಮಲ್ಕೊಂಬಿಡ್ತಿದ್ದೆ, ಬಟ್ ಇಲ್ಲ ಆಗಲ್ಲ. ನಮ್ಮ ಅತ್ತೆ ಬಟ್ಟೆ ಒಗಿತಾ ಇದ್ದಾರೆ, ಬಟ್ಟೆಗಳಿದ್ದಾವೆ ನೋಡೋಣ. ಆದರೆ ಅವ್ರಿಗೊಂದು ಸ್ವಲ್ಪ ಹೋಗಿ ಹೆಲ್ಪ್ ಮಾಡೋಣ. ಇಲ್ಲಿ ಅವರಿಬ್ಬರು ಏನೋ ಮೇಕೆ ಇದೆಯಲ್ಲ, ಹೊಸ್ದಾಗಿ ಮೇಕೆ ತಂದಿದ್ದಾರೆ, ಅದ್ರ ಜೊತೆ ಆಟ ಆಡ್ತಾ ಇದ್ದಾರೆ.
ಅದು ನೋಡ್ಬಿಟ್ಟು ಹಂಗೆ ಅನ್ಕೊಂಡವ್ರೆ, ಹೌದಾ ಮುಗ್ದೋಯ್ತು.
ನಾನು ಯಾರಿಗೂ ತಲೆ ಕೆಡಿಸ್ಕೊಂಡು ಸ್ಟಾಪ್ ಮಾಡಲ್ಲ, ನನ್ನ ಲೈಫಲ್ಲೇ ಸ್ಟಾಪ್ ಮಾಡಲ್ಲ ಇದನ್ನ.
ಅದ್ರ ನೀನು 5G 6 ಹೆಣ್ಮಗು ಒಳಕಲರ್ ರುಬ್ತಾ ಇದೆಯಾ ಅಂದ್ರೆ ನಿನ್ನ ಬಗ್ಗೆ
ಇಲ್ಲಿ ನೋಡಿ, ಇದು ಆಯ್ತಾ ಇಲ್ಲ.
ನಿಮ್ಮ ಮನೆ ಬರೀ ಇವಾಗ ಗೊತ್ತಾಗುತ್ತೆ. ಬರೀ ಬಟ್ಟೆ
ಏ ಊಟ ಇಲ್ಲ.
ಅವ್ರು ರುಬ್ತಾರಲ್ಲ, ನಿನ್ ರುಬ್ಬು ಊಟ ಎಲ್ಲ ಗೊತ್ತಾಯ್ತು. ಈಗ ಅವ್ರು ರುಬ್ತಾರೆ ತಾನೆ.
ಏ ನಿಜ, ಇದು ಊಟ ಇರ್ಬೇಕು ನೋಡಿ, ಇಲ್ಲೋ ನುಣ್ಣಗಾಗಲ್ಲ ರೀ,
ಅವ್ರು ಕೊಡು, ನಿನ್ನೂ ರುಬ್ ಕೊಡ್ತಾರೆ, ನಿಂಗೆ ಬರಲ್ಲ.
ಇದು ಗೂಟ ಇರ್ಬೇಕಲ್ವಾ?
ಇದ್ರಲ್ಲಿ ರುಬ್ಬಿದ್ರಲ್ವ, ಅದ್ರಲ್ಲಿ ಡೌ ಮಾಡ್ಕೊಂಡು ಬಾಯಿ ಹೊಡ್ಕೊಂಡು
ನಾವು ಅಡುಗೆ ಕೆಲಸ ಮಾಡಿರೋದೇ ಕಡಿಮೆ ಬಿಡಿ.
ಬಾಯಿ ಹೊಡ್ಕೊಂಡು. ನಾವು ಅಡುಗೆ ಮಾಡಿಲ್ಲ, ನಮಗೂ ಹೆಲ್ಪ್ ಮಾಡಿದೀವಿ. ಒಬ್ಬರೆಲ್ಲ ಬರ್ತಾವಲ್ಲ ಮನೆ ಅಂತ ಹೋಗಿ ಹೆಲ್ಪ್ ಮಾಡಿದ್ವಿ.
ಅಪ್ಪ ಅಡುಗೆ ಅಂದರೆ ಮನೆ ಕೆಲಸಕ್ಕೆ ಕಳಿಸ್ತಾ ಇರಲಿಲ್ಲ. ನನ್ನ ಮಕ್ಕಳು ಚೆನ್ನಾಗಿ ಓದಬೇಕು, ಚೆನ್ನಾಗಿ ಓದಬೇಕು, ಚೆನ್ನಾಗಿ ಓದಬೇಕು ಅಂತ. ಚೆನ್ನಾಗೇನೋ ಓದಿದ್ವಿ, ಬಟ್
ಏನು ಪ್ರಯೋಜನ ಇಲ್ಲ,
ಒಳ್ಳೆ ಕೆಲ್ಸಕ್ಕೆ ಸೇರ್ಕೊಳ್ಳಿಲ್ಲ ಅನ್ನೋದೊಂದು ಬೇಜಾರಷ್ಟೆ.
ಬರೀ ಓದೋದು ಏನು ಬರಲ್ಲ, ಜೀವನ ತಿಳ್ಕೊಬೇಕು ಮೊದಲು.
ಅಂದರೆ ನೀವು ಹೇಳೋ ಪ್ರಕಾರ ತಿಳ್ಕೊಂಡಿಲ್ಲ ಅಂತ.
ತುಂಬ ಇದೆ ಕತೆ.
ನಾವೇ ಕಲಿಸ್ತೀವಿ, ಇನ್ನೂ ಮುಗ್ದಿಲ್ಲ ನಮಗೆ, ಕಲಿತಾ ಇದ್ದೀವಿ, ಕಲಿತಾ ಇದ್ದೀವಿ.
ಬ್ಯಾಡ್ ಲಕ್ಕೋ ಗುಡ್ ಲಕ್ಕೋ ಗೊತ್ತಿಲ್ಲ, ಕೊನೆಗೂ ಕರೆಂಟ್ ಬರಲೇ ಇಲ್ಲ. 3 ಗಂಟೆ ಆದ್ರೂ ನನಗೆ ಆ ಚಿಕನ್ ಒಂಥರ ಸ್ಮೆಲ್ ಬರೋಕ್ಕೆ ನನಗೆ ಇಷ್ಟ ಆಗಲ್ಲ. 11 ಗಂಟೆಲಿ ಕಟ್ ಮಾಡಿಸಿರೋದು, 3 ಗಂಟೆ ಆದರೂ ಅದು ಮಾಡಿಲ್ಲ ಅಂತಂದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಕೂತ್ಕೊಂಡು ರುಬ್ಬಕ್ಕೆ ನನಗೆ ಅದು ಬರಲೇ ಇಲ್ಲ ಬಿಡಿ, ಎಲ್ಲ ಒಂಥರ ತರಿ ತರಿ ಆಗೋಯ್ತು. ಆಮೇಲೆ ಅವರು ನನ್ನ ಪಾಡು ನೋಡೋಕ್ಕಾಗದೆ ಬಂದು ರುಬ್ಕೊಟ್ರು. ಅಷ್ಟೊತ್ತಿಗೆ ಬಿರಿಯಾನಿಗೆ ರೆಡಿ ಮಾಡ್ತಾಯಿದ್ದೀನಿ. ಮೊದಲು ಎಣ್ಣೆ ಮತ್ತು ಪಲಾವ್ ಸಾಮಾನುಗಳು ಬರುತ್ತಲ್ಲ, ಅದು ಎಲ್ಲದನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಒಂದು 3-4 ಮೆಣಸಿನ್ಕಾಯಿಗಳು ಕಟ್ ಮಾಡದೆ ಹಾಗೆ ಹಾಕ್ಕೊಂಡಿದ್ದೀನಿ, ಉಂಡೆ ಹಾಕಿದ್ದೀನಿ. ಮತ್ತು ಸ್ವಲ್ಪ ನಾನು ಕ್ಯಾಪ್ಸಿಕಮು ಕೂಡ ಹಾಕ್ತೀನಿ ಬಿರಿಯಾನಿಗೆ. ನೀವು ಯಾರಾದರೂ ಯಪ್ಪ ಇದೇನು ಹಿಂಗೆ ಹಾಕಿದಾಳೆ ಕ್ಯಾಪ್ಸಿಕಮ್ ಯಾರೋ ಬಿರಿಯಾನಿಗೆ ಹಾಕ್ತಾರೆ ಅನ್ಕೋಬೇಡಿ, ನನಗೆ ಇಷ್ಟ ಆಗುತ್ತೆ, ಚೆನ್ನಾಗಿರುತ್ತೆ ಅದ್ರ ಫ್ಲೇವರು. ಹಾಕ್ಬಿಟ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟಾಗಿ ಫ್ರೈ ಮಾಡಿದೆ. ಅದಾದಮೇಲೆ ಚಿಕನ್ ಪೀಸಸ್ ಹಾಕಿದ್ದೀನಿ. ಸ್ವಲ್ಪ ಅರ್ಶಿಣ ಪುಡಿ ಉಪ್ಪು ಹಾಕ್ಬಿಟ್ಟು ಫ್ರೈ ಆಗ್ತಾಯಿದೆ. ಇಲ್ಲಿ ನೋಡಿ ನನ್ನ ಹಸ್ಬೆಂಡ್ ಎಷ್ಟು ನುಣ್ಣಗೆ ರುಬ್ಬಿದ್ರು ಅಂದರೆ ಗಂಧ ರುಬ್ದಂಗೆ ರುಬ್ಬಿದ್ದಾರೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಹಸ್ರಿಗೆ ಬಂದಿದೆ ಅಂತ ಹೇಳಿದ್ರೆ ಮಸಾಲೆ. ಅದಕ್ಕೆ ಒಂದು ಟೊಮೆಟೊ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಕೊತ್ತಂಬರಿ, ಪುದೀನ ಇಷ್ಟೇ ಹಾಕಿರೋದು. ಹಸಿರು ಮೆಣಸಿನ್ಕಾಯಿ ಹಾಕಿ ನಾವು ರುಬ್ಬಿಲ್ಲ, ಯಾಕಂದರೆ ಗುಂಡುಗೆ ಸ್ವಲ್ಪ ಖಾರ ಆದರೂ ಅವ್ನು ತಿನ್ನೋಕೆ ಇಷ್ಟಪಡಲ್ಲ. ಹಂಗಾಗಿ ಮೆಣಸಿನ್ಕಾಯಿ ಬಿಟ್ಟು ಮಿಕ್ಕಿದ್ದೆಲ್ಲ ಅದನ್ನು ಹಾಕಿ ರುಬ್ಬಿದ್ದೀನಿ. ಇವಾಗ ಅದನ್ನು ಚಿಕನ್ ಜೊತೆ ಹಾಕ್ಬಿಟ್ಟು ಫ್ರೈ ಆಗೋದಕ್ಕೆ ಬಿಡ್ತಾಯಿದ್ದೀನಿ. ಆ ಫ್ರೈ ಆಗ್ತಾಯಿದ್ರೆ ಫ್ಲೇವರ್ ಅಂತೂ ಸಕ್ಕತ್ತಾಗಿ ಬರ್ತಾಯಿತ್ತು. ಒಂದು ಕಡೆ ಅಕ್ಕಿ ಕೂಡ ನೆನೆಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ನೋಡ್ತಾ ಇದ್ರಲ್ಲ, ಅದು ಫ್ರೈ ಆಗ್ತಾ ಆಗ್ತಾ ಈ ಥರ ಎಣ್ಣೆ ಬಿಟ್ಕೊಳ್ಳೋಕೆ ಶುರು ಆಗುತ್ತೆ. ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ, ನಾನು ಹೇಳ್ಕೊಡೋದೇನು ಬೇಕಿಲ್ಲ. ಆದರೆ ಇದು ಹೊತ್ತು ಒಳಕಲ್ಲಲ್ಲಿ ಅಲ್ವಾ ರುಬ್ಬಿದ್ದು ಮಸಾಲೆ, ಇದ್ರ ಟೇಸ್ಟೇ ಬೇರೆ ಇರುತ್ತೆ. ಇವಾಗ ನೀರು ಹಾಕ್ಕೊಂಡು ಅದು ಕುದಿಯೋದಕ್ಕೆ ಬಿಟ್ಬಿಟ್ಟು ಉಪ್ಪು ಎಲ್ಲ ಕರೆಕ್ಟಾಗಿದೆ ಅಂತ ಅನ್ಸಿದ್ಮೇಲೆ ನಾನು ಲಿಡ್ ಕ್ಲೋಸ್ ಮಾಡಿ ಒಂದೇ ಒಂದು ವಿಷಲ್ನ ಕೂಗಿಸ್ತೀನಿ.
ಬಟ್ಟೆ ಒಂದೇ ಕಡೆ ಹಾಕೋದು. ಹೊಸ ಪ್ಯಾಂಟ್.
ನಾನ್ ವೆಜ್ ರೆಡಿ ಮಾಡ್ತಾಯಿದ್ದೆ. ನಾವು ಯಾವುದನ್ನು ಕೂಡ ತಿಂದಿರಲಿಲ್ಲ, ಜಸ್ಟ್ ನಾನು ಮಾಡಿದ್ದಷ್ಟೇ. ನನ್ನ ಮಗನಿಗೆ ಸ್ವಲ್ಪ ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತಲ್ವ ತಾವರೆಕೆರೆಯಲ್ಲಿ, ಅಲ್ಲಿ ದೇವಸ್ಥಾನ ಕರ್ಕೊಂಡು ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗಾಗಿ ಅವ್ರನ್ನ ನಮ್ಮ ಮನೆಯವ್ರು ಸ್ನಾನ ಮಾಡಿಸಿ ಎಲ್ಲ ರೆಡಿ ಮಾಡ್ತಾಯಿದ್ರು, ಬಟ್ಟೆ ಹಾಕ್ಬಿಟ್ಟು. ಇನ್ನೊಂದು ಕಡೆ ಇದು ಕೂಡ ವಿಷಲ್ ಬರ್ತಾಯಿತ್ತು, ಕುಕ್ಕರು ಕೂಡ.
ಹಿಂಗೆ ಹಿಡ್ಕೊ ಮೊಬೈಲು. ಅಷ್ಟೇ. ಇನ್ನೊಂಚೂರು ಮುಂದೆ ಬಾ, ಮುಂದೆ ಬಾ. ಹಾಂ, ಹಿಂಗೆ ಹಿಡ್ಕೊ. ಎಸ್, ಜಾಣ ಮರಿ.
ಅತ್ಲ.
ಏನೂ ಒತ್ಬೇಡ, ಅದು ಓಡ್ತೈತೆ. ಏನು ಮನೆ ಇದು? ಏ ತಗೋಬಾರೋ ತಿಮ್ಮ.
ಟ್ರೈಪೋಡ್ ತೊಗೊಂಡೋಗಿರ್ಲಿಲ್ಲ. ನನ್ನ ಮಗನ್ನ ವಿಡಿಯೋ ಮಾಡಬಾರಪ್ಪ, ನಾನು ಬಿರಿಯಾನಿ ಮಿಕ್ಸ್ ಮಾಡ್ತೀನಿ, ಚೆನ್ನಾಗಿ ಕಾಣುತ್ತೆ ಅಂತ ಕರೆದ್ರೆ ಇಷ್ಟು ಚೆನ್ನಾಗಿ ವಿಡಿಯೋ ಮಾಡ್ದೆ ನೋಡಿ ಅವನು. ಹಂಗೆ ತಿರುಗಿಸಿ, ಹಿಂಗೆ ತಿರುಗಿಸಿ, ಹಿಂಗೆ ತಿರುಗಿಸಿ, ಕೊನೆಗೆ ಬಿರಿಯಾನಿ ಫೋಟೋ ತೋರಿಸ್ಲೇ ಇಲ್ಲ ಬಿಡಿ ಅವನು. ಸೊ ಇಷ್ಟ ಆಗಿತ್ತು ಇವತ್ತಿನ ಒಂದು ವ್ಲಾಗ್ ಸ್ನೇಹಿತರೆ. ನೆಕ್ಸ್ಟು ದೇವಸ್ಥಾನಕ್ಕೆಲ್ಲ ಓಟ್ ಬಂದ್ವಿ. ಮನೆ ಊರ ಹತ್ರದಲ್ಲೇ ಇರೋದು ತಾವರೆಕೆರೆ ಆಂಜನೇಯ ಸ್ವಾಮಿ, ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ನಮ್ಮೂರ ಅಕ್ಕಪಕ್ಕ ಇರೋರಿಗೆಲ್ಲ ನಮ್ಮ ಮನೆಯವ್ರು ಅದೆಲ್ಲ ರೆಡಿ ಮಾಡ್ಕೊತಾ ಇದ್ರು ದೇವ್ರಿಗೆ ತೊಗೊಂಡೋಗೋದಕ್ಕೆ. ಸ್ವಾಮಿ ದೇವ್ರಿಗೆ ಓಟ್ ಬಂದ್ವಿ. ದೇವ್ರಿಗೆ ಓಟ್ ಬಂದಮೇಲೆ ಅದು ನಾನು ಹೇಳಿದ್ನಲ್ವ, ನಮ್ಮ ಮನೆಗೆ ನಮ್ಮ ಅಣ್ಣ ಮತ್ತು ಅತ್ತಿಗೆ ಬರ್ತಾ ಇದ್ದಾರೆ ಅಂತ, ಅವರಿಗೆ ಸೀರೆ ತೊಗೊಂಬಂದಿದೆ. ಇದು ಇರೋ ಸೀರೆ ಬಂದು ಡಾರ್ಕ್ ಗ್ರೀನ್ ಕಲರ್ ಇದು. ಇದು ವಿಡಿಯೋದಲ್ಲಿ ನೋಡಿದ್ರೆ ಬ್ಲೂ ಕಲರ್ ಕಾಣ್ತಾ ಇದೆ. ಸೊ ಡಾರ್ಕ್ ಡಾರ್ಕ್ ಗ್ರೀನ್ ಇರೋದು. ಸ್ಯಾರಿ ತುಂಬ ಚೆನ್ನಾಗಿತ್ತು. ಇದೇ ಕಾಂಬಿನೇಷನಲ್ಲಿ ನಾನು ಗ್ರೀನ್ ತೊಗೊಂಡಿದ್ದೀನಿ. ಅವರಿಗೆ ನಾನು ಗ್ರೀನ್ ತೊಗೊಂಡಿದ್ದೆ, ಬಟ್ ಅವ್ರ ಹತ್ರ ಗ್ರೀನ್ ಇತ್ತು. ಯಾಕಂದರೆ ನಮ್ಮ ಊರ ಹಬ್ಬ ಮಾಡಿದ್ರಲ್ವ, ಅವಾಗ ಹಾಕೊಂಬಂದಿದ್ರು, ನಾನು ನೋಡಿದ್ದೆ. ಹಾಗಾಗಿ ಅವರಿಗೆ ಡಾರ್ಕ್ ಗ್ರೀನ್ ತೊಗೊಂಡೆ, ಚೆನ್ನಾಗಿ ಕಾಣುತ್ತೆ ಅಂತ. ಇದು ನೋಡಿದ್ರೆ ಬ್ಲೂ ಕಾಣ್ತಾ ಇದೆ, ಬಟ್ ಟೋಟ್ಲಿ ಸ್ಯಾರಿ ಚೆನ್ನಾಗಿದೆ. ನಿಮಗೆ ಅನ್ನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಇದಾಗಿತ್ತು ಸ್ನೇಹಿತರೆ ಹಳ್ಳಿಯ ಒಂದು ಪುಟ್ಟ ವ್ಲಾಗ್. ನೀವೆಲ್ಲ ಅತ್ತೆ ಊರಿಂದ ವ್ಲಾಗ್ ಮಾಡಿ, ವಿಲೇಜ್ ವ್ಲಾಗ್ ಮಾಡಿ ಅಂತ ಕೇಳ್ತಾ ಇದ್ದಕ್ಕೆ ಮಾಡಿದ್ದೀನಿ. ಇನ್ನೊಂದು ಸ್ವಲ್ಪ ಇದೆ, ಅದನ್ನು ಕೂಡ ನನಗೆ ಟೈಮ್ ಆದಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಇವಾಗ ಗುಂಡು ರೆಡಿಯಾಗಿದ್ದಾನೆ, ದೇವಸ್ಥಾನಕ್ಕೆ ಹೊರಡಬೇಕು, ಈಗ ಹೊರಡ್ತಾ ಇದ್ದೀವಿ. ನೆಕ್ಸ್ಟ್ ಏನಾಗುತ್ತೆ ಏನು ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತವಾಗ್ಲೂ ಶೇರ್ ಮಾಡ್ಕೊಡ್ತೀನಿ ಆದಷ್ಟು ಬೇಗ. ವ್ಲಾಗ್ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಕೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್ ಬಾಯ್.